ವೀಕ್ಷಕರೇ, ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಮಕರ ರಾಶಿಯವರ ಬಗ್ಗೆ, ಮಕರ ರಾಶಿಯವರು ಅಂದ್ರೆ ಯಾರು, ನೀವಂದ್ರೆ ಯಾರು, ನಿಮ್ಮ ಪ್ರವೃತ್ತಿ ಹೇಗಿರುತ್ತೆ, ನಿಮ್ಮ ಗಟ್ಟಿತನ ಹೇಗಿದೆ, ನಿಮ್ಮ ಮನಸ್ಥಿತಿ ಹೇಗಿದೆ, ನಿಮ್ಮ ಪ್ಲಸ್ ಪಾಯಿಂಟ್ ಏನು, ನಿಮ್ಮ ಮೈನಸ್ ಪಾಯಿಂಟ್ ಏನು ಅನ್ನುವಂಥದ್ರ ಬಗ್ಗೆ, ನೀವು ಎಲ್ಲಿ ದುಡುಕ್ತಾ ಇದ್ದೀರಿ, ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಿ, ಯಾವುದನ್ನ ಸರಿ ಮಾಡ್ಕೊಂಡ್ರೆ ಜೀವನದಲ್ಲಿ ಒಳ್ಳೆಯ ಫಲಗಳು ಸಿಗ್ತೆ ಅನ್ನುವಂತಹ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ಅದನ್ನ ನಾವು ಒಂದಿಷ್ಟು ಸರಳವಾಗಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಈ ಮಕರ ರಾಶಿಯವರಿಗೆ ಒಂದಿಷ್ಟು ಮಾಹಿತಿ, ಮುಖ್ಯವಾದಂತ ಮಾಹಿತಿ ತಿಳ್ಕೊಳ್ಳೋದು ಬೇಡವಾ? ನೋಡಿ, ಮಕರ ರಾಶಿಯವರ ಅಂದ ತಕ್ಷಣ ಲೆಕ್ಕಾಚಾರ ಇರುತ್ತೆ. ಏನಾದ್ರೂ ಸಡನ್ ಆಗಿ ದುಡುಕಿ ಕೆಲಸ ಮಾಡ್ತಕ್ಕಂಥದ್ದಿಲ್ಲ. ಕೆಲಸ ಮಾಡುವಾಗ ಒಂದು ಲೆಕ್ಕಾಚಾರವನ್ನ, ಬುದ್ಧಿವಂತಿಕೆಯನ್ನ ಕೆಲಸವನ್ನ ಮಾಡ್ತಕ್ಕಂಥದ್ದು, ಜನರ ಮೆಚ್ಚುಗೆಯನ್ನ ಗಳಿಸ್ತಕ್ಕಂಥದ್ದು. ಯಾಕಂದ್ರೆ ನೀವು ಕೆಲಸದಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರಿ ಅದರಿಂದ ಜನಗಳ ಪ್ರೀತಿ ವಿಶ್ವಾಸವನ್ನ ಗಳಿಸುವಂತಹ ವ್ಯಕ್ತಿತ್ವ, ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ಕೈ ಹಿಡಿದಿರ್ತಕ್ಕಂಥ ಎಷ್ಟೇ ಕಠಿಣವಾಗಿದ್ರೂ ಕೂಡ, ನಿಧಾನವಾಗಿ ಆದ್ರೂ ಕೂಡ ಆ ಕೆಲಸವನ್ನ ಪೂರ್ಣವಾಗಿ ಮಾಡ್ತಕ್ಕಂತಹ ಒಂದು ಮನಸ್ಸುಳ್ಳಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಇನ್ನು ಅಧಿಕಾರವನ್ನ ಚೆನ್ನಾಗಿ ಬಳಸ್ಕೊಳ್ತಕ್ಕಂಥದ್ದು, ಏನಾದ್ರೂ ಒಂದು ಅವಕಾಶ ಸಿಕ್ತು ಅಂತಂದ್ರೆ ಆ ಸಿಕ್ಕಿರುವಂತಹ ಅವಕಾಶವನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ತಕ್ಕಂತಹ ಒಂದು ಚಾಕಚಕ್ಯತೆ, ಬುದ್ಧಿವಂತಿಕೆ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ಒಂದು ಉಪಯೋಗವನ್ನ ಮಾಡ್ಕೋತೀರಿ. ಇನ್ನು ಯಾವುದೇ ವಿಚಾರದಲ್ಲಿ ಕುಲಂಕುಷವಾಗಿ ಪರಿಶೀಲನೆ ಮಾಡ್ತಕ್ಕಂಥದ್ದು, ತೀಕ್ಷ್ಣವಾಗಿ ಆ ಒಳಬುದ್ಧಿ, ಒಳಸಂಚು, ಒಳಮರ್ಮಗಳನ್ನ ಸೂಕ್ಷ್ಮವಾಗಿ ಅದನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು, ಅದು ಒಂದು ಒಳ್ಳೆಯ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ವಿಚಾರವಂತರಾಗಿ ವರ್ತಿಸ್ತಕ್ಕಂಥದ್ದು, ಯಾಕಂತಂದ್ರೆ ಸಮಾಜದಲ್ಲಿ ಒಂದು ಮಾನ, ಸನ್ಮಾನ, ಗೌರವಗಳು, ನಾಯಕತ್ವದ ಗುಣಗಳು, ಸಮಾಜದಲ್ಲಿ ನೀವು ಮುಂಚೂಣಿಯಲ್ಲಿರ್ತೀರಿ. ನಿಮಗೊಂದು ನಿಮ್ಮದೇ ಆಗಿರ್ತಕ್ಕಂಥ ಒಂದು ಬ್ರ್ಯಾಂಡ್ ಅನ್ನುವಂಥದ್ದು ಕ್ರಿಯೇಟ್ ಆಗಿರುತ್ತೆ. ಅದನ್ನ ನೀವು ಮೇಂಟೈನ್ ಮಾಡ್ಕೊಳ್ಳೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಸರ್ಕಸ್ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಗೊಂದು ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂವನ್ನು ಉಳಿಸ್ಕೊಂಡು ಹೋಗುವಂತ ಪ್ರಯತ್ನಗಳು ನಡೀತಾನೆ ಇರುತ್ತೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥ ವ್ಯಕ್ತಿತ್ವ, ಎಲ್ಲರಿಗೂ ಬೇಕು, ಈ ವ್ಯಕ್ತಿಗಳು ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇರುತ್ತೆ. ಜನಗಳ ಒಂದು ಗೌರವಗಳು, ಪ್ರೀತಿ, ವಿಶ್ವಾಸವನ್ನ ಯಾವತ್ತಿಗೂ ನೀವು ಒಂದು ಉಪಯೋಗಿಸ್ಕೋತೀರಿ, ಬಳಸ್ಕೋತೀರಿ ಮತ್ತು ನಿಮ್ಗೆ ಅದು ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಸ್ವಲ್ಪ ವಿವಾಹದ ಜೀವನದಲ್ಲಿ ಕೆಲವೊಂದು ಪ್ರಾರಂಭದಲ್ಲಿಯೋ ಅಥವಾ ಮಧ್ಯದಲ್ಲಿಯೋ ಕೆಲವೊಂದು ಆಚೆ ಈಚೆ ಕಷ್ಟಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಿರುತ್ತೆ. ಅದನ್ನ ಮತ್ತೆ ಅನುಸರಿಸಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಜೀವನವನ್ನ ಸಾಗಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಸ್ವಪ್ರಯತ್ನದಿಂದನೇ ಮಾಡ್ತಕ್ಕಂಥದ್ದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ. ನಿಮ್ಮ ಸ್ವಂತ ಬಲದಿಂದ, ನಿಮ್ಮ ಸ್ವಂತ ಪ್ರಯತ್ನದಿಂದ ನೀವು ಮಾಡಿದ್ರಿ ಅಂತಂದ್ರೆ ನಿಮಗೆ ಫಲ ಅನ್ನುವಂಥದ್ದು ಸಿಗುತ್ತೆ. ಅದ್ರ ಬಗ್ಗೆ ನಿಮ್ಮ ಒಂದು ಶಕ್ತಿ ಅಂತ ಹೇಳ್ಬೋದು ಅದು. ಇನ್ನು ಈ ದೊಡ್ಡ ದೊಡ್ಡ ಯೋಜನೆಗಳು, ಡಿಫರೆಂಟ್ ಆಗಿರ್ತಕ್ಕಂಥ ಆಲೋಚನೆಗಳು, ನಿಮ್ಮ ಆಲೋಚನೆಗಳು ಬಹಳಷ್ಟು ಜನ ಕಾಪಿ ಮಾಡಿರ್ತಾರೆ. ನಿಜಾನ ಸುಳ್ಳ ಬೇಕಿದ್ರೆ ಇದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಏನೋ ಒಂದು ಹೊಸದಾಗಿ ಕಂಡು ಹಿಡಿಯುವಂಥದ್ರಲ್ಲಿ ನಿಸ್ಸೀಮರು ನೀವು. ಯಾಕಂತಂದ್ರೆ ಬೇರೆಯವ್ರನ್ನ ನೋಡಿ ನೀವು ಕಾಪಿ ಮಾಡಲ್ಲ, ನಿಮ್ಮನ್ನ ನೋಡಿ ಬೇರೆಯವ್ರು ಕಾಪಿ ಮಾಡ್ತಕ್ಕಂಥದ್ದು. ಅದು ನಿಮ್ಮ ಕೆಲಸ ಇರ್ಬೋದು, ವ್ಯಕ್ತಿತ್ವ ಇರ್ಬೋದು, ಜೀವನ ಶೈಲಿ ಇರ್ಬೋದು, ನಿಮ್ಮ ಗುಣ ಲಕ್ಷಣಗಳಿರ್ಬೋದು, ಅದು ಬೇರೆಯವರು ನಿಮ್ಮನ್ನ ನೋಡಿ ಅನುಸರಿಸ್ಕೋತಾರೆ, ರೂಢಿಸ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಯಾವುದೇ ಕೆಲಸ ಇದ್ರೂ ಖುದ್ದಾಗಿ ನಿಂತು ಅದನ್ನ ನಿರ್ವಹಿಸ್ತಕ್ಕಂಥದ್ದು. ಇನ್ನು ಮಾತು ಕೊಟ್ರಂತೂ ಮುಗಿದೋಯ್ತು. ಮಕರ ರಾಶಿಯವರು ಯಾರನ್ನ ನಂಬಿರ್ತಾರೆ ಎಂದಿಗೂ ಅವರನ್ನ ಕೈ ಬಿಡೋದಿಲ್ಲ. ಇನ್ನ ನಿಮ್ಮನ್ನೇ ಕೈ ಬಿಟ್ಟು ಹೋಗಿರ್ತಕ್ಕಂಥದ್ದು ಇರುತ್ತೆ ಅಥವಾ ಮೋಸ ಮಾಡಿರುವಂತದ್ದು ಇರುತ್ತೆ. ಆದ್ರೆ ನೀವ್ ಯಾರನ್ನು ಮೋಸ ಮಾಡ್ಬೇಕು ಅನ್ನುವಂಥ ಉದ್ದೇಶನೂ ಇರಲ್ಲ, ಇಚ್ಛೆನೂ ಇರಲ್ಲ. ನಿಜನಾ ಸುಳ್ಳ ಇದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಯಾಕಂತಂದ್ರೆ ಎಲ್ಲರನ್ನೂ ಪ್ರೀತಿ, ವಿಶ್ವಾಸ, ಆದರ, ಗೌರವದಿಂದ ನೋಡತಕ್ಕಂಥ ವ್ಯಕ್ತಿಗಳು ನೀವಾಗಿರೋದ್ರಿಂದ ನಿಮ್ಮ ಒಂದಿಷ್ಟು ವೀಕ್ನೆಸ್ ಇರುತ್ತವಲ್ಲ, ಮೈನಸ್ ಪಾಯಿಂಟ್ಗಳ ಬಗ್ಗೆ ನಾನು ಹೇಳ್ಬೇಕು. ಯಾಕಂದ್ರೆ ಅದನ್ನ ಸರಿ ಮಾಡ್ಕೊಂಡು ನೀವು ಹೋದ್ರಿ ಅಂತಂದ್ರೆ ಜೀವನದಲ್ಲಿ ಇನ್ನೂ ಬಹಳಷ್ಟು ಅವಕಾಶಗಳು ಅಥವಾ ಅನುಕೂಲತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಅದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ, ಆರ್ಡಿನರಿ ಜಾತಕ ಅಲ್ಲ. 80ರಿಂದ 100 ಪುಟದ ಸಂಪೂರ್ಣವಾದ ಜನ್ಮ ಜಾತಕ ಫಲ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಿಮ್ಮ ಶಕ್ತಿಯನ್ನ ನೋಡಿ, ನಿಮ್ಮ ವಿಚಾರಧಾರೆಗಳನ್ನ ನೋಡಿ, ನಿಮ್ಮ ತಾಕತ್ತೆಂಥದ್ದು. ಸಮಯವನ್ನ ಅನವಶ್ಯಕವಾಗಿ ಕಳಿಬಾರ್ದು. ಸಮಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಡಬೇಕು. ಇವತ್ತು ಮಾಡೋ ಕೆಲಸ ನಾಳೆ, ನಾಳೆ ಮಾಡೋ ಕೆಲಸ ನಾಳಿದ್ದು, ಈ ರೀತಿಯಾಗಿ ಮುಂದೂಡಲ್ಪಡಬಾರ್ದು. ನಿಮ್ಮ ಕೆಲಸವನ್ನ ನೀವೇ ಮಾಡಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಯಾಕಂತಂದ್ರೆ ನಿಮ್ಮ ಸ್ವಭಾವನೂ ನೀವೇ ಮಾಡುವಂಥದ್ದಿದೆ. ಆದ್ರೆ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆದ್ರಿ ಅಂತಂದ್ರೆ, ಅಥವಾ ನೀವು ಈ ಮೊಬೈಲ್ ಬಳಕೆನೋ, ಅಥವಾ ಬೇರೆ ಅಲಕ್ಷ್ಯ ಮಾಡ್ಬಿಟ್ರು, ಅಥವಾ 2-3 ದಿವಸ ನಿಮ್ ಕೆಲಸದ ಮೇಲೆ ಟಚ್ ಅಪ್ ಇರ್ಲಿಲ್ವೋ, ಅಥವಾ ನೀವು ಅದ್ರ ಬಗ್ಗೆ ಇಂಟ್ರೆಸ್ಟ್ ಮಾಡ್ಲಿಲ್ಲ ಅಂತಂದ್ರೆ ನೀವು ಅದನ್ನು ಮಾಡಕ್ ಒಪ್ಪದೇ ಇಲ್ಲ ಸುತಾರಾಮ್. ಅದನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ನೀವು ಮಾಡುವಂತ ಕೆಲಸ ನೀವೇ ಮಾಡ್ಬೇಕು, ಅದನ್ನ ನಾಳೆ ಮಾಡೋ ಕೆಲಸ ಹಿಂದೆನೆ ಮಾಡ್ಬೇಕು. ಇದ್ರ ಬಗ್ಗೆ ನೀವು ಗಮನ ಹರಿಸಿದ್ರೆ ಜೀವನದಲ್ಲಿ ಅತ್ಯಂತ ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಅನುಮಾನ ಪ್ರವೃತ್ತಿ, ಯಾಕಂತಂದ್ರೆ ಯಾರ ಮೇಲಾದ್ರೂ ಸ್ವಲ್ಪ ಅನುಮಾನ ಬಂತು ಅಂತಂದ್ರೆ ಅವರೊಳಗಿರ್ತಕ್ಕಂತಹ ಏನು ನ್ಯೂನ್ಯತೆಗಳಿದೆ ಅದನ್ನ ಭೇದಿಸುವವರೆಗೂ ಬಿಡುವಂತ ವ್ಯಕ್ತಿಗಳಲ್ಲ. ಒಮ್ಮೆ ಅನುಮಾನ ಕುಂತು ಅಂತಂದ್ರೆ ಅವರನ್ನ ಕೊಡೆವರೆಗೂ ಕೂಡ ಅನುಮಾನ ದೃಷ್ಟಿಯಿಂದ ನೋಡ್ತಕ್ಕಂತಹ ಒಂದು ವ್ಯಕ್ತಿತ್ವ ಇರುತ್ತೆ. ಇದ್ರ ಬಗ್ಗೆನೂ ಕೆಲವೊಮ್ಮೆ ನಾವು ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅಂತ ಹೇಳ್ತಾರಲ್ಲ, ಅದು ಪ್ರಾಮಾಣಿಸಿ ನೋಡಿದಾಗ ಅನುಮಾನಕ್ಕೆ ಸತ್ಯ ಅನ್ನುವಂಥದ್ದಾಗತ್ತೆ. ಇದ್ರ ಬಗ್ಗೆನೂ ಕೂಡ ಒಂದು ಗಮನ ಹರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ಕೋಬೇಕು. ಇನ್ನು ಹಠಮಾರಿ ಸ್ವಭಾವ, ಈ ಮಕರ ರಾಶಿಯವರು ಅಂದ ತಕ್ಷಣ ಎಲ್ರು ಹೇಳ್ತಾ ಇರ್ತಾರೆ, ಅಯ್ಯೋ ಇವ್ರಿಗೆ ಒಪ್ಸೋದೇ ಕಷ್ಟ, ನಂಬ್ಸೋದೇ ಕಷ್ಟ, ಈ ರೀತಿ ಇರುತ್ತೆ. ಒಮ್ಮೆ ಹಠ ಇದು ಬೇಡ ಅಂತ ಅಂದ್ಬಿಟ್ರೆ ಬಿಟ್ಬಿಡ್ತೀರಿ, ಇದು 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 ಕೆಟ್ಟದು ಅಂತ ಅಂದ್ಬಿಟ್ರೆ ಅದರಿಂದ ಕಂಪ್ಲೀಟ್ ಹೊರಗಡೆ ಬಂದ್ಬಿಡ್ತೀರಿ, ಅದು ಒಳ್ಳೇದು. ಆದ್ರೆ ಒಳ್ಳೇದನ್ನು ನೀವು ಕೆಟ್ಟದು ಅಂತ ಹೇಳಿ ಅನುಮಾನಿಸಿದ್ರೆ ಅದು ಕೆಲವೊಂದು ಸಮಸ್ಯೆಗಳಾಗುವಂತ ಸನ್ನಿವೇಶಗಳಿರುತ್ತೆ. ಇದನ್ನ ಸರಿ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಕೆಲಸದ ಬಗ್ಗೆ ಇನ್ನೂ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ ಫಲಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.